ನೋಡ್ರಿ ಯಾವ ಮಟ್ಟಿಗೆ ಹೊಡಿತಾ ಇದ್ದಾರೆ.
ಏನು ವನ್ಯಜೀವಿ ಧಾಮಕ್ಕೆ ಹಾಲಿ ಸಂಸದರು ಸರ್, ಒಂದ್ ನಿಮಿಷ ಸರ್, ಸಂಸದರು ಏನೋ ಒಂದು ಡ್ರೋನ್ ಅನ್ನು ಅತ್ಯಾಧುನಿಕವಾದ ಡ್ರೋನ್ ಅನ್ನು ಕೊಡಿಸಿದ್ದಾರೆ ಸರ್. ಏನಾದ್ರು ರಾಮನಗರ ವಿಭಾಗಕ್ಕೆ ಏನಾದ್ರು ಆನೆಗಳ ಕಾಟದಕ್ಕೆ ಡ್ರೋನ್ ಏನ್ ಕೊಡಿಸ್ತೀರಾ ಸರ್?
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿ ವಿ ಇನ್ ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಇವತ್ತು chennapattana ಬಳಿ ಇರೋಂಥ kengalಗೆ ಆನೆಗಳು ಬಂದಿದ್ದಾವೆ. ಏನಂತಕ್ಕೆ ಅಂದರೆ ಎರಡು ಆನೆನ ಕ್ಯಾಪ್ಚರಿಂಗ್ ಮಾಡಲಿಕ್ಕೆ ನಮ್ಮ ಭೀಮಾ, ಪ್ರಶಾಂತ, ಮಹೇಂದ್ರ, ಧನಂಜಯ, ಹರ್ಷ ಟೋಟಲ್ ಆರು ಆನೆಗಳು ಬಂದಿದ್ದಾವೆ. ಅದನ್ನು ನಿಮಗೂ ತೋರಿಸೋಣ ಅಂತ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. kengal ಬಳಿ ಇರುವಂಥ ಒಂದಷ್ಟು ಆನೆಗಳಲ್ಲಿ ಎರಡು ಆನೆಗಳನ್ನ ಹಿಡಿಲಿಕ್ಕೆ ಬಂದಿದ್ದಾರೆ. ಕಾರಣ ಏನು ಅಂದರೆ, ಇದಕ್ಕೆ ಎರಡು ಮೂರು ವರ್ಷದಿಂದನೇ ಅದೇ ಹಿಡಿ ಹಿಡಿಯೋದಕ್ಕೆ ಏನು ಬಂದಿದ್ದಾರೆ ಆನೆಗೆ, ಆ ಆನೆಗೆ ಎರಡು ಮೂರು ವರ್ಷದಿಂದನೇ ರೇಡಿಯೋ ಕಾಲರ್ನ ಕಟ್ಟಿದರು. ಸೊ ಅದೇ ಆನೆಗಳು ಬಂದು ತುಂಬ ತೊಂದರೆ ಕೊಡ್ತಾ ಇರೋ ಕಾರಣ ಆ ಆನೆಗಳನ್ನ ಕ್ಯಾಪ್ಚರಿಂಗ್ ಮಾಡಲಿಕ್ಕೆ ಅಂತ ಬಂದಿದ್ದಾರೆ. ಇವತ್ತು ಕ್ಯಾಪ್ಚರಿಂಗ್ ಅಂತ ಹೊರಡುವಂಥ ಟೈಮ್ ಆಯಿತು. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. Let's go. Capturing ಹೊರಡೋದಕ್ಕೆ ಸಿದ್ಧವಾಗಿದೆ ಆನೆಗಳು. ಬನ್ನಿ. ಹರ್ಷ ಯಾವ್ದು ಕ್ಯಾಪ್ಟನು?
ಭೀಮ ಏ ಭೀಮ ಅಂದ್ರೆ ಗುಂಡಣ್ಣವರಲ್ಲ,
ಭೀಮನ ಕ್ಯಾಪ್ಟನ್. ನೋಡ್ತಾ ಇರ್ಬೋದು ನಮ್ಮ ಮಹೇಂದ್ರ ಆನೆ ಬಳ್ಳೆಯಿಂದ ಬಂದಿದ್ದಾನೆ ಇವನು ಕ್ಯಾಪ್ಚರಿಂಗಿಗೆ. ಒಂದಾನೆ ಹಿಡಿತಾರಂತಲ್ಲ ಇವತ್ತು.
ಹಿಡಿತಾರೆ ಇವತ್ತು. ಹಿಡಿದು ಮತ್ತಿಗೋಡಿಗೆ.
ನೋಡ್ತಾ ಇರ್ಬೋದು ಈಗ ಪೂಜೆಗೆ ಕರ್ಕೊಂಡು ಬರ್ತಾ ಇದ್ದಾರೆ kengal ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಮುಂದೆ ನಮ್ಮ ಕ್ಯಾಪ್ಟನ್ ಭೀಮಾ ಸಾರಥಿಯಲ್ಲಿ ಪ್ರತಿಯೊಂದು ಆನೆಗಳು ಬರ್ತಾ ಇದ್ದಾವೆ. ಟೋಟಲ್ ಆರು ಆನೆಗಳು ಬಂದಿದೆ. ಭೀಮಾ, ಪ್ರಶಾಂತ, ಸುಗ್ರೀವ ಮತ್ತು ಮಹೇಂದ್ರ, ಹರ್ಷ.
ಇವತ್ತು ಒಂದು ಆನೆ ಹಿಡಿಯೋ ಸಾಧ್ಯತೆ ಇದೆ ಕ್ಯಾಪ್ಚರಿಂಗಲ್ಲಿ. ಅದು ಹೋದ ಸತಿ ರೇಡಿಯೋ ಕಾಲರ್ ಹಾಕಿದ್ರಲ್ಲ, ಅದೇ ಆನೆ ಸರ್ ಹಿಡಿತಾ ಇರೋದು?
ಚನ್ನಪಟ್ಟಣ ಟಸ್ಕರ್.
ಚನ್ನಪಟ್ಟಣ ಟಸ್ಟರ್ ಅಂತ ನನ್ನ ಹೆಸರು. ದೇವಸ್ಥಾನದ ಒಳಭಾಗಕ್ಕೆ ಬಂದಿದ್ದಾಯಿತು ಆನೆಗಳು. ಇನ್ನು ಪೂಜೆ ಮಾಡಬೇಕು ಆನೆಗಳಿಗೆ. ಗಜ ಗಾಂಭೀರ್ಯದಿಂದ ನಮ್ಮ ಭೀಮಾ ನಡ್ಕೊಂಡ್ ಬರ್ತಾರ ನೋಡ್ತಾ ಇರ್ಬೋದು ಕ್ಯಾಪ್ಚರಿಂಗಿಗೆ. ಇನ್ನೊಂದು ಮಕ್ಕನ ಆನೆ ಅಂತ ಅದೊಂದು ಆನೆ ಹಿಡಿಯಲಿದೆ ನಾಳೆ. ಅದು ಇವತ್ತೊಂದು ಆನೆ ಹಿಡ್ದು ಮತ್ತಿಗೋಡ್ ಕ್ಯಾಂಪ್ಗೆ ಕ್ರಾಲ್ನಲ್ಲಿ ಹಾಕ್ತಾರೆ. ಈಗ ಹಿಡಿಯುವಂಥ ಆನೆಗಳನ್ನ ಮತ್ತಿಗೋಡು ಕ್ಯಾಂಪ್ಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲೇ ಟ್ರೈನಿಂಗ್ ನಡೆಸಲಾಗುತ್ತೆ. ಪೂಜೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಆರು ಆನೆಗಳು ಟೋಟಲ್ ಎಲ್ಲ ಆರು ಆನೆಗಳು ಬಂದು ನಿಂತಿದ್ದಾವೆ ಪೂಜೆಗೀಗ. ಪೂಜೆ ಮಾಡಿ ಕರ್ಕೊಂಡು ಹೋಗ್ತಾ ಇರೋದೆ.
ಎಮ್ ಎಲ್ ಎ ಸಾಹೇಬ್ರು ಬಂದಿದ್ದಾರೆ.
ಎಮ್ ಎಲ್ ಎ ಯೋಗೇಶ್ವರ್ ಅವರು ಕೂಡ ಬಂದಿದ್ದಾರೆ ಪೂಜೆಗೆ ಭಾಗವಹಿಸೋದಕ್ಕೆ.
ಫಸ್ಟ್ ಇದಕ್ಕೆ ಎಲ್ಲ ಕೊಟ್ಬಿಡಿ ಸರ್.
ಕೊಡೋದಾ?
ಇಲ್ಲಿ ಕೊಡಿ ಸರ್, ನಮಗ್ ಬೇಡಿ ಸರ್. ನಿಮಗೂ ಸೇರ್ಸಕೊಂಡು
ಪೂಜೆ ನಂತರ ದೇವರಿಗೆ ಎಲ್ಲ ನಮಸ್ಕಾರವನ್ನು ಸಲ್ಲಿಸ್ತಾ ಹೊರಡ್ತಾ ಇದ್ದಾವೆ ಕ್ಯಾಪ್ಚರಿಂಗ್ ಆನೆಗಳು.
ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಮಾತಾಡಿ ಸರ್.
ಹೇಳಿ ಸರ್.
ರಾಮನಗರ ರಾಮನಗರ ತಾಲೂಕಲ್ಲಿ ಇತ್ತೀಚಿನ ಹಲವಾರು ವರ್ಷಗಳಿಂದ ಕಾಡಾನೆ ಹಾವಳಿ ಜಾಸ್ತಿಯಾಗಿ ರೈತರಿಗೆ, ಜನಸಾಮಾನ್ಯರಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಇವತ್ತು ಎರಡು ಆನೆಗಳನ್ನು ಹಿಡಿಲಿಕ್ಕೆ ಅನುಮತಿಯನ್ನ ಪಡ್ಕೊಂಡು ಇವತ್ತು ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ವಿ. ಆನೆ ಹಿಡಿಯೋದ್ರಿಂದನೇ ಆನೆ ಹಾವಳಿ ನಿಲ್ಲುವುದಿಲ್ಲ.
ನಾಲ್ಕಾರು ಆಯಾಮಗಳಲ್ಲಿ ಆನೆ ಹಾವಳಿನ ತಡೆಗಟ್ಟಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಹಿಂದೆ ಎರಡು ಆನೆಗಳು ಇಲ್ಲಿ ಹಿಡಿದಿದ್ರು. ಅವು ಆನೆಗಳು ತಗೊಂಡು ಎಲ್ಲಿ ಬಿಟ್ಟರು ಕೂಡ ವಾಪಸ್ ಇಲ್ಲಿಗೆ ಬರ್ತಾ ಇದೆ. ಮತ್ತೆ ಆ ಎರಡು ಆನೆಗಳನ್ನ ಮತ್ತೆ ಹಿಡಿದು ಅವನ ಕ್ಯಾಪ್ಟಿವಿಟಿ ಅಂದ್ರೆ ಆನೆ ಧಾಮದಲ್ಲಿ ಅವರು ಇಟ್ಕೋತಾರೆ, ಮತ್ತೆ ಕಾಡಿಗೆ ಬಿಡುವುದಿಲ್ಲ. ಹಾಗಾಗಿ ಇವತ್ತು ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ರೈತರಿಗೆ ನೆಮ್ಮದಿ ತರ್ಬೋದು ಅಂತ ಅನಿಸ್ತಾ ಇದೆ. ಇವತ್ತು ಫೆನ್ಸ್ ಹಾಕ್ತಕ್ಕಂಥದ್ದು ಮತ್ತೆ ಕಾವಲು ಕಾಯ್ತಕ್ಕಂಥದ್ದು ಮೂರ್ನಾಲ್ಕು ರೀತಿಯಲ್ಲಿ ಆನೆ ಹಾವಳಿ ತಡೆಗಟ್ಟಬೇಕಾಗತ್ತೆ. ಪ್ರಾರಂಭವಾಗಿ ಆನೆನ ಹಿಡಿತಕ್ಕಂಥ ಕಾರ್ಯಾಚರಣೆಗೆ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ.
ಲೋಕ ಲೋಗ ವಾಯ್ಸ್ ಬರ್ತಾ ಇಲ್ಲ
ಸರ್, ಕೇವಲ ಇವತ್ತು ಎರಡು ಆನೆ ಹಿಡಿದ್ರೆ ಆನೆ ಸಮಸ್ಯೆ ಬಗೆಹರಿಯುತ್ತ ಸರ್?
ಇದೇ ನಾನು ಹೇಳದ್ನಲ್ಲ, ಈಗ ಎರಡು ಆನೆಗಳು ಹೋಗ್ತಾ ಇಲ್ಲ. ಆನೆಗಳು ತಾತ್ಕಾಲಿಕವಾಗಿ ಬಂದ್ರೆ ವಾಪಸ್ ಓಡಿಸ್ಬೋದು, ಈ ಆನೆಗಳನ್ನ ಓಡಿಸೋಕೆ ಆಗ್ತಾ ಇಲ್ಲ. ಹಂಗಾಗಿ ಆನೆಗಳನ್ನ ಹಿಡಿದು ಅವರು ತಮ್ಮ ಆ ಅರಣ್ಯ ಇಲಾಖೆಯ ಸುಪರ್ದಿನಲ್ಲಿ ಇಟ್ಕೋತಾರೆ. ಮತ್ತೆ ಇನ್ನೂ ಎರಡು ಆನೆ ಹಿಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಒಟ್ಟು ನಾಲ್ಕು ಆನೆ ಹಿಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಕಂಟ್ರೋಲ್ ಬರುತ್ತೆ, ನನಗೆ ಒಂದು ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಆನೆ ಹಾವಳಿ ಕಂಟ್ರೋಲ್ ತರ್ತೀವಿ.
ಈ ಭಾಗದಲ್ಲೂ ಕೂಡ ಒಂದು ಆನೆ ಶಿಬಿರ ಮಾಡಬೇಕು ಅಂತ ಒಂದು ಪ್ರಸ್ತಾವನೆ ಏನಾದ್ರು ಇದೆಯಾ ಸರ್?
ಅದೇ ಈಗ ಪ್ರಸ್ತಾವನೆ ಪರ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಈ ಭಾಗದಲ್ಲೂ ಕೂಡ ಒಂದು ಆನೆ ಶಿಬಿರ ಮಾಡಬೇಕು ಅಂತ ಅದು ಅರಣ್ಯ ಇಲಾಖೆ ತೀರ್ಮಾನ ಮಾಡ್ತಾರೆ. ಈ ಭಾಗದ ರೈತಾಪಿ ವರ್ಗ ಬಹಳ ಸಂಕಷ್ಟ ಇದ್ದೀವಿ ಇವತ್ತು. ನಾವು ಹತ್ತು ಇಪ್ಪತ್ತು ಆನೆ ಇಲ್ಲ, ಒಂದೊಂದು ಸಾರಿ ನಲವತ್ತೈವತ್ತು ಆನೆಗಳೇ ಬಂದ್ಬಿಡ್ತಾ ಇದೆ. ಒಂದು ಆನೆಗಳ ಸಂತತಿ ಜಾಸ್ತಿ ಆಗಿದೆ ಈ ಈ ನಡುವೆ. ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಆನೆಗಳಿವೆ ಅಂತೇಳಿ ಅಂಕಿಅಂಶಗಳು ತಿಳಿದು ಬರ್ತಾ ಇದೆ. ಮತ್ತೆ ಅರಣ್ಯನೂ ಕೂಡ ನಾಶ ಆಗ್ತಾ ಇರ್ತಕ್ಕಂಥದ್ದು. ಬಹಳ ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಬಹಳ ವಿಚಾರ ಇದೆ. ಅರಣ್ಯದಲ್ಲಿ ನೀರು ಮತ್ತೆ ಅವಕ್ಕೆ ಮೇವಿನ ಸಮಸ್ಯೆ ಇದೆ. ಆಮೇಲೆ ನಮ್ಮಲ್ಲಿ ಕೆರೆಗಳು ತುಂಬಿರೋದ್ರಿಂದ ವೈವಿಧ್ಯವಾದಂಥ ಆಹಾರ ಅವಕ್ಕೆ ಸಿಕ್ಕೋದ್ರಿಂದ ಆನೆಗಳು ಇವತ್ತು ತೆಂಗಿನ ಮರನ ಜಾಸ್ತಿ ಹಾಳು ಮಾಡ್ತಾ ಇವೆ. ತೆಂಗು, ಮಾವು, ಬಾಳೆ, ಹೀಗೆ ಎಲ್ಲ ವಾಣಿಜ್ಯ ಬೆಳೆಗಳು ಇವತ್ತು ತುಂಬ ಲಾಸ್ ಆಗ್ತಾ ಇದೆ. ಈ ಎಲ್ಲ ದೃಷ್ಟಿಯಿಂದ ನಾವು ಸೀರಿಯಸ್ ಆಗಿ ಇದನ್ನ ಆನೆ ಹಾವಳಿನ ತಡೆಗಟ್ಟು ಕ್ರಮನ ನಾವು ತಗೋತೀವಿ.
ಸರ್, ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಸಿ ಟಿ ರವಿ ಅವರು ಅವಹೇಳನಕಾರಿಯಾಗಿ ಮಾತನಾಡಿದ್ರು
ನೋಡೋಣ ಮುಂದೆ ಅದೆಲ್ಲ ಏನಾಗ್ತದೆ
ಸರ್, ಆಮೇಲೆ ಇನ್ನೊಂದು, ಈಗ ಆನೆ ಬಗ್ಗೆ ಒಂದು ಮಾತಾಡ್ಬೇಕಾಗ್ತದೆ ಸರ್.
ನೀವು ಕೂಡ ಸದನದಲ್ಲೇ ಇದ್ದೀರಿ ಸರ್.
ಇರಿ ಇರಿ ರಂಗಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಅವ್ರು
ಬನ್ನೇರುಘಟ್ಟ
ಸರ್, ಸದನದಲ್ಲಿ
ಕೇಳ್ತಾವ್ರೆ, ಒಂದು ನಿಮಿಷ.
ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ
ಅಲ್ಲ, ಏನ್ ಹೇಳ್ತೀರಿ ಸರ್? ಯಾಕಂದ್ರೆ ಅವರು ನಾವು ಮಾತಾಡಿಲ್ಲ ಅಂತ ಅಂತನ್ನುವಂಥದ್ದು.
ಗೊತ್ತಿಲ್ಲ ನನಗೆ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇನ್ನೂ ಎಲ್ಲ ಚರ್ಚೆ ನಡೀತಾ ಇದೆ, ಇದೆಲ್ಲ ಕಂಪ್ಲೇಂಟ್ ಆಗಿದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಲೋಗ ಇದೆ.
ನೋಡಬೇಕು, ಏನೇನಿದು ಸತ್ಯ ಹೊರಗೆ ಬರಬೇಕು, ಏನಂತ ಗೊತ್ತಾಗಬೇಕು. ಆದರೆ ಯಾವುದೇ ಎರಡು ಹೆಣ್ಮಗಳನ್ನ, ಅದು ಸದನ ಒಂದು ದೇವಾಲಯ, ಅಲ್ಲಿ ಭಾಳ ಅವೇಚ್ಯ ಶಬ್ದಗಳಿಂದ ಬೈದು ಕೆಟ್ಟದಾಗಿ ನಡೆಸ್ಕೊಳ್ಳೋದು ನಮಗೆ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಿದ್ದೇನೆ.
ಸರ್, ಈಗ ಬನ್ನೇರುಘಟ್ಟ ಏನು ವನ್ಯಜೀವಿ ಧಾಮಕ್ಕೆ ಹಾಲಿ ಸಂಸದರು ಸರ್, ಒಂದ್ ನಿಮಿಷ ಸರ್, ಸಂಸದರು ಏನೋ ಒಂದು ಡ್ರೋನ್ ಅನ್ನು ಅತ್ಯಾಧುನಿಕವಾದ ಡ್ರೋನ್ ಅನ್ನು ಕೊಡಿಸಿದ್ದಾರೆ ಸರ್. ಏನಾದ್ರು ರಾಮನಗರ ವಿಭಾಗಕ್ಕೆ ಏನಾದ್ರು ಆನೆಗಳ ಕಾಟದಕ್ಕೆ ಡ್ರೋನ್ ಗೀನ್ ಕೊಡಿಸ್ತೀರಾ ಸರ್?
ಈ ಡ್ರೋಣಿಂದ ಆನೆ ತಡೀಕಾಗಲ್ಲ ರೀ, ಆನೆ ಕಾಟ ತಡೀಕಾಗಲ್ಲ.
D F D F D F D F.
ಇದಕ್ಕೆ ವೈಜ್ಞಾನಿಕವಾದಂಥ ಈಗ ಆನೆನ ತಡೆಗಟ್ಟುವ ನಿಟ್ಟಿನಲ್ಲಿ ಇಲಾಖೆ ಬಹಳ ಕ್ರಮವನ್ನು ತಗೊಳ್ತದೆ. ಅದರಲ್ಲಿ ಆಧುನಿಕ ಪರಿಕರಗಳು ಬೇಕಾಗತ್ತೆ, ವೈಜ್ಞಾನಿಕವಾಗಿ ಆನೆಗಳನ್ನು ಟ್ರ್ಯಾಕ್ ಮಾಡಬೇಕಾಗತ್ತೆ, ಬಹಳ ವಿಚಾರ ಇದೆ. ನೋಡೋಣ, ಇವತ್ತು ಪ್ರಾರಂಭ ಮಾಡಿ
ಸರ್. ಆಮೇಲೆ ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಸರ್, ಒಂದೇ ಒಂದು ಪ್ರಶ್ನೆ ಸರ್, ಒಂದೇ ಒಂದು ಕೊನೆ ಪ್ರಶ್ನೆ. ಏನ್ ನೀವು ಹೇಳಿದ್ರಲ್ಲ, ಆನೆ ತಡೆ ಒಂದು ಕಾರ್ಯಾಚರಣೆ ಪಡೆ ಮಾಡಿದಿರಲ್ಲ, ಸಿಬ್ಬಂದಿಗಳ ಕೊರತೆ ಮತ್ತೆ ಯಾವುದೋ ವೆಹಿಕಲ್ಗಳು ಅವ್ಯವಸ್ಥೆ ಅಂತ ಇದ್ರ ಬಗ್ಗೆ ಹೇಳಿ ಸರ್.
ಅದೆಲ್ಲ ನೀಗಿಸ್ತೀವಿ ರೀ, ಅದೆಲ್ಲ ಅದು ಅದೆಲ್ಲ ನೀಗಿಸ್ತೀವಿ ಗಂಗಪ್ಪ, ಅದೆಲ್ಲ ನೀಗಿಸ್ತೀವಿ.
ಪೂಜೆ ಎಲ್ಲ ಮುಗಿದ ನಂತರ ಕ್ಯಾಪ್ಚರಿಂಗ್ ಹೊರಡ್ತಾ ಇದ್ದಾವೆ ಆನೆಗಳು. ನೋಡೋಣ ಇವತ್ತು ಏನಾಗುತ್ತೆ, ಆನೆ ಹಿಡಿತಾರ, ಏನು ಮಾಡ್ತಾರೆ. ಎಲ್ಲ ಪೂಜೆ ಎಲ್ಲ ಮಾಡಿ ನಿನ್ನೆ ರಾತ್ರಿ ಕರ್ಕೊಂಡು ಬಂದಂಥ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲ ಈಗ ಆನೆಗಳನ್ನ ಕಟ್ಟಾಕ್ತಾರೆ. ಒಂದು ಒನ್ ಅವರ್ ಒಂದು ಎರಡು ಅವರ್ ಬಿಟ್ಕೊಂಡು ಕಾಡೊಳಕ್ಕೆ ಕಾರ್ಯಾಚರಣೆಗೆ ತಲುಪ್ತವೆ. ನೋಡ್ತಾ ಇರ್ಬೋದು, ನಮ್ಮ ಭೀಮಾ ಆಲ್ರೆಡಿ ಆಗಲೇ ಫುಲ್ಲು ರೆಸ್ಟ್ ಮೋಡಿಗೆ ಬಂದ್ಬಿಟ್ಟಿದ್ದಾನೆ. ಆನೆ ಡಾಟ್ ಆಗಿದೆ ಅಂತ ವಿಷಯ ತಿಳಿದಿದ್ದ ತಕ್ಷಣವೇ ಆನೆ ಕರ್ಕೊಬರೋದಕ್ಕೆ ಲಾರಿ ಕೂಡ ಹೊರಟಿದೆ. ಬನ್ನಿ ನಾವು ಹೋಗೋಣ ಆನೆ ಡಾಟ್ ಆಗಿರೋ ಜಾಗಕ್ಕೆ.